ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನಾನು ಅಶೋಕ್. ಇದೇ ತಿಂಗಳ ಇಪ್ಪತ್ತ್ಮೂರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರೈತರ ದಿನಾಚರಣೆ ಅಂಗವಾಗಿ ಎಸ್ಕಾರ್ಟ್ ಟ್ರೈನಿಂಗ್ ಡೆವಲಪ್ಮೆಂಟ್ ಸೆಂಟರ್ನಿಂದ ರೈತರ ದಿನಾಚರಣೆಯನ್ನು ಆಯೋಜನೆ ಮಾಡಲಾಗಿದೆ. ನಾನು ಬಂದಿದ್ದೀನಿ. ಒಳಗಡೆ ಯಾವ ಯಾವ ರೀತಿ ಇದೆ ಎಲ್ಲವನ್ನು ಸಹ ನಾನು ನಿಮಗೆ ಕಂಪ್ಲೀಟ್ ಆಗಿ ತೋರಿಸುತ್ತೇನೆ. ಬನ್ನಿ ಹೋಗೋಣ. ಸ್ನೇಹಿತರೆ, ಮೊದಲಿಗೆ ಅಡ್ರೆಸ್ ಹೇಳ್ತೀನಿ. ಇದು ಇರುವುದು ರಾಮಕೃಷ್ಣಪುರ, ಆನೇಕಲ್ ರೋಡು, ಚಂದಾಪುರ ಅಂಚೆ, ಬೆಂಗಳೂರಿನಲ್ಲಿ ಇದು ಇರುವುದು. ರೈತರ ದಿನಾಚರಣೆಗೆ ರೈತರು ಬಂದರೆ ಯಾವೂರಿಂದ ಬಂದರೆ ಅವ್ರನ್ನೇ ಮಾತಾಡ್ಸ್ತೀನಿ. ನಮಸ್ಕಾರ ಸರ್, ನಿಮ್ಮ ಹೆಸರು?
ಸರ್ ನಮಸ್ತೆ, ನಾನು ಮಹೇಂದ್ರ ಅಂತ.
ಯಾವೂರಿಂದ ಬಂದಿರೋ?
ಮೈಸೂರು ಡಿಸ್ಟಿಕ್, ನಂಜನಗೂಡು ತಾಲೂಕು.
ಅಲ್ಲಿಂದ ಬಂದಿದ್ದೀರಾ?
ಅಲ್ಲಿಂದ ಬಂದಿರೋದು.
ನೀವು ಪ್ರತಿ ವರ್ಷನೂ ಬರ್ತೀರಾ?
ಅಲ್ಲಿ ಇದೇ ವರ್ಷ ನಮ್ಗೆ ಜಿ ಕೆ ವಿ ಕೆ ಬೈನು.
ಹಾ.
ಆವಾಗ ನಮ್ಮ ಸ್ನೇಹಿತರು ಪರಿಚಯ ಆಗಿ ನಮಗೆ ಅಲ್ಲಿ ನಮ್ಗೆ ಎಂಟ್ರಿ ಮಾಡ್ಕೊಂಡಿದ್ರು, ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರು.
ಹಾ. ಹಾ. ಹಾ.
ಆವಾಗ ಮೊನ್ನೆ ಫೋನ್ ಮಾಡಿದ್ರು, ಬನ್ನಿ ನ- ಜ- ರೈತರ ದಿನಾಚರಣೆ ಇದೆ ಅಂತ.
ಹಾ. ಹಾ.
ಪುನಃ ಅದು ಮುಗಿಸ್ಕೊಂಡು ಪುನಃ ಜನವರಿಗೆ ಇದೆ, ಮೀಟಿಂಗ್ ಇದೆ, ಇದೆ ಟ್ರೈನಿಂಗ್ ಇದೆ, ಮೂರು ದಿನ, ತ್ರೀ ಡೇಸು, ಆರು ಏಳು ಎಂಟಕ್ಕೆ ಬನ್ನಿ ಅಂತ ಇದು ಮಾಡ್ಕೊಂಡು ನಮಗೆಲ್ಲ ಪ್ರೋತ್ಸಾಹ ಕೊಟ್ಟು ನಮಗೆಲ್ಲ ಎಂಕರೇಜ್ ಮಾಡಿ ಆ, ಕರೆಸ್ಕೊಂಡ್ರು.
ಹಾ. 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 ಹಾ.
ಇಲ್ಲಿ ಬಹು ಚೆನ್ನಾಗಿದೆ.
ಚೆನ್ನಾಗಿದೆ.
ಒಳ್ಳೆ ಒಳ್ಳೆ ಕೋಚಿಂಗ್ ಕೊಡ್ತಾರೆ ಚೆನ್ನಾಗಿ.
ಹಾ.
ಏನು ಅಭ್ಯಂತರ ಇಲ್ಲ.
ಅಭ್ಯಂತರ ಇಲ್ಲ.
ಅಭ್ಯಂತರ ಇಲ್ಲ, ಮಾಡ್ಬೋದು.
ಸರಿ.
ಎಲ್ಲರೂ ರೈತರಿಗೆಲ್ಲ ಸಂಬಂಧಪಟ್ಟಾಗೆಲ್ಲ ನಮಗೆಲ್ಲ ಕೋಚಿಂಗ್ ಕೊಡ್ತಾರೆ.
ಹಾ. ಹಾ.
ನೋಡ್ಬೇಕಾದ ಸ್ಥಳ ರೈತರು ಇದು ಮಾ- ಇದನ್ನೆಲ್ಲ ನೋಡ್ಕೊಂಡು ಮಾಡ್ಬೇಕು, ಇದು ಸಾವಯವ ಕೃಷಿ ಮಾಡ್ಬೇಕು.
ಹಾ. ಹಾ.
ಇದನ್ನ ಮಾಡ್ಕೊಂಡು ಎಲ್ಲ ಟ್ರ್ಯಾಕ್ಟರ್ ಇದ್ರ ಬಗ್ಗೆ ಎಲ್ಲ ಟ್ರೈನಿಂಗ್ ಕೊಡ್ತಾರೆ.
ಹಾ.
ಅದೆಲ್ಲರಿಂದ ಏನು ಸಮಸ್ಯೆ ಏನೂ ಇಲ್ಲ.
ಸಮಸ್ಯೆ ಏನಿಲ್ಲ.
ಇದೆ.
ಬರ್ಬೋದು ಯಾರು ಬೇಕಾದ್ರು.
ಓ ಯಾರು ಬೇಕಾದ್ರೂ ಬಂದು ನೋಡ್ಬೋದು.
ಹಾ.
ಇಂಥವಕ್ಕೆಲ್ಲ ರೈತರಿಗೆಲ್ಲವೇ ಅಟೆಂಡ್ ಆಗ್ಬೇಕು.
ಅಟೆಂಡ್ ಆಗ್ಬೇಕು.
ಅಟೆಂಡ್ ಆಗಿ ಇವಕ್ಕೆಲ್ಲ ಮತ್ತೆ ತಿಳ್ಕೊಂಡ್ರೆ ಮುಂದೆ ಅವ್ರಿಗೂ ಉತ್ತೇಜನ ಆಗುತ್ತೆ ಅಂತ ನಾನು ಹೇಳ್ತಾ ನಾನು.
ಹಾ. ಸರಿ ಸರ್, thanks sir.
ಜೊತೆಗೆ
ಜೊತೆಗೆ ಈ ಸಂಸ್ಥೆ ಉದ್ದೇಶವೇನೆಂದರೆ ಇಲ್ಲಿ ರೈತರಿಗೆ ಮೂರು ದಿನಗಳ ಕಾಲ ಉಚಿತವಾಗಿ ಟ್ಯಾಕ್ಟ್ರಿ ಟೆಕ್ನಾಲಜಿ ಬಗ್ಗೆ ಮತ್ತು ಕೃಷಿ ಬಗ್ಗೆ ಮಾಹಿತಿ ಕೊಡುತ್ತಾರೆ. ಯಾವುದೇ ರೀತಿ ಒಂದು ರೂಪಾಯಿನೂ ಸಹ ಇಲ್ಲಿ ಇವರು ತೆಗೆದುಕೊಳ್ಳುವುದಿಲ್ಲ. ಊಟ ಮತ್ತು ವಸತಿ ಎಲ್ಲ ಉಚಿತವಾಗಿರುತ್ತದೆ. ಜೊತೆಗೆ ನಲವತ್ತರಿಂದ ಐವತ್ತು ಕಂಪನಿಗಳು ಸಹ ಭಾಗವಹಿಸಿದ್ದು, ಕಂಪನಿಗಳ ಉದ್ದೇಶವೇನೆಂದರೆ ಅವರು ರೈತರುಗಳು ಬೆಳೆದಿರ್ತಾರಲ್ಲ, ಅದನ್ನು ಎಲ್ಲ ಪ್ಯಾಕಿಂಗ್ ಮಾಡಿ ಅದನ್ನು ಮಾರಾಟ ಮಾಡೋದು ಒಂದು ಉದ್ದೇಶ. ಜೊತೆಗೆ ಬಂದ ರೈತರುಗಳೇ ಇರ್ಬೋದು, ಇಲ್ಲ ಬೇರೆ ಜನಗಳೇ ಇರ್ಬೋದು, ಎಲ್ಲರಿಗೂ ತಮ್ಮ ಕಂಪನಿಯ ಪ್ರಾಡಕ್ಟ ಪರಿಚಯ ಮಾಡಿಕೊಡೋ ಒಂದು ಉದ್ದೇಶ, ಜೊತೆಗೆ ಸೇಲು ಮಾಡೋ ಉದ್ದೇಶ. ಇವೆರಡು ಉದ್ದೇಶದಿಂದ ಇಲ್ಲಿ ಒಂದು ನಲವತ್ತು ಕಂಪನಿಗಳು ಸಹ ಭಾಗವಹಿಸಿದ್ದು. ಎಲ್ಲ ಚೆನ್ನಾಗಿತ್ತು. ಪ್ರಾಡಕ್ಟ್ಗಳು ಎಲ್ಲ ಏನಿತ್ತು ಆರ್ಗ್ಯಾನಿಕ್ಕಾಗಿ ಕೆಲವರು ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ, ಇನ್ನು ಕೆಲವರು ಸಿರಿಧಾನ್ಯಗಳು ಇರ್ತವೆ, ಆಮೇಲೆ ಹೂವಿನ ಗಿಡಗಳು, ಹಿಂಗೆ ಏನೇನೋ ಇರ್ತವೆ. ಎಲ್ಲ ರೈತರುಗಳು ಉಪಯೋಗ ಅಂತ ಕಂಪನಿಗಳು ಸಹ ಭಾಗವಹಿಸಿದ್ದು. ನಾನು ಎಲ್ಲ ಕಂಪನಿಗಳನ್ನು ಸಹ ಅಬ್ಸರ್ವ್ ಮಾಡಿ ನೋಡಿದೆ. ಎಲ್ಲ ಪ್ರಾಡಕ್ಟ್ಗಳೆಲ್ಲ ಸೂಪರಾಗಿದ್ದು, ಏನಂದರೆ ರೈತರುಗಳು ಬೇಕಾದವ್ರು ತಗೊಂಡಿದ್ದಾರೆ, ಬೇಡವಾದವ್ರು ಬಿಟ್ಟಿದ್ದಾರೆ. ಇದೇ ರೀತಿ ಸಾವಿರಾರು ರೈತರುಗಳು ಸಹ ಇಲ್ಲಿ ಭಾಗವಹಿಸಿದ್ರು. ಎಲ್ಲವೂ ಸೂಪರಾಗಿ ಆಯೋಜನೆ ಮಾಡಲಾಗಿತ್ತು.
ಈ ಸ್ಟಾಲ್ನ ನೋಡ್ಕೊಂಡು ನೆಕ್ಸ್ಟ್ ನಾನು ಎಲ್ಲಿಗೆ ಹೋದೆ, ಇಲ್ಲಿ ದೊಡ್ಡ ಪೆಂಡಲ್ ಹಾಕಿದ್ರು. ಏನಪ್ಪ ಈ ಪೆಂಡಲ್ ಅಂತ ನೋಡೋಕೆ ಹೋದಾಗೆ ಇಲ್ಲಿ ನೂರಾರು ರೈತರುಗಳು ಎಲ್ಲ ಬಂದು ಚೇರಲ್ಲಿ ಕುಳಿತುಕೊಂಡಿದ್ರು. ಇಲ್ಲಿ ಒಂದು ಫಂಕ್ಷನ್ ಥರ ಮಾಡಿದ್ರು, ಗೆಸ್ಟ್ಗಳನ್ನ ಕರೆಸಿದ್ರು. ಹತ್ತಾರು ಜನ ಗೆಸ್ಟ್ಗಳೆಲ್ಲ ಬಂದಿದ್ದರು. ಅವ್ರು ಏನಾಡ್ತಾರೆ, ಸ್ಪೀಚ್ ಮಾಡ್ತಾರೆ, ಹೆಂಗೆ ರೈತರ ದಿನಾಚರಣೆದಿಂದ ಅವರು ಮಾಹಿತಿ ಕೊಡ್ತಾರಲ್ಲ, ಅದೇ ಥರ ಕೆಲವರು ಗಣ್ಯ ವ್ಯಕ್ತಿಗಳೆಲ್ಲ ಬಂದು ಗಿಡಕ್ಕೆ ನೀರಾಗ ಪ್ರೋಗ್ರಾಮಿಂದ ಉದ್ಘಾಟನೆ ಮಾಡಿದರು. ಉದ್ಘಾಟನೆ ಮಾಡಿ ಸ್ವಲ್ಪ ಹೊತ್ತು ಫಂಕ್ಷನ್ ಎಲ್ಲ ಕೇಳಿದರು, ಭಾಷಣನೆಲ್ಲ ಕೇಳಿ ಆಮೇಲೆ ಏನು ಮಾಡಿದ್ದು, ನೆಕ್ಸ್ಟು ಊಟದ್ದು ವ್ಯವಸ್ಥೆನೂ ಮಾಡಿದರು. ಸಾವಿರಾರು ರೈತರುಗಳು ಬಂದಿದ್ದರು. ಸಾವಿರಾರು ರೈತರುಗಳಿಗೂ ಸಹ ಪ್ರತಿಯೊಬ್ಬರಿಗೂ ಯಾರು ಉಪವಾಸ ಹೋಗ್ದಂಗೆ ಇರಲಿ ಅಂತ ಎಸ್ಕಾಟ್ ಟ್ರೈನಿಂಗ್ ಡೆವಲಪ್ಮೆಂಟ್ ಸೆಂಟರ್ ವತಿಯಿಂದಲೇ ಉಚಿತವಾಗಿ ಊಟದ ವ್ಯವಸ್ಥೆನೂ ಮಾಡಿದರು. ನಾನು ಹೋದೆ, ಗಡತ್ತಾಗಿ ಏನೇನೈತೆ ಅಂತ ಊಟನೆಲ್ಲ ನೋಡಿದೆ. ನೋಡೋಣ ಏನೇನು ಊಟ ಐತೆ ಅಂತ ಹೋದೆ. ಊಟಕ್ಕೆ ಹೋದಾಗ ಮೊಸರನ್ನ ಮಾಡಿದರು, ಅದ್ರ ಜೊತೆಗೆ ಪಲಾವ್ ಇತ್ತು, ಆಮೇಲೆ ಬೋಂಡ, ಇನ್ನೊಂದು ಅದೆಂಥ ಸಿರಿಧಾನ್ಯದಿಂದ ಮಾಡ್ತಾರಂತೆ ಗೆಳೆಯರೇ, ಅದೊಂದು ಸ್ವೀಟ್ ಇತ್ತು. ಎಲ್ಲ ಗಡತ್ತ ಊಟ ಮಾಡಿದೆ. ಊಟ ಮಾಡಿ ಮೂರು ಗಂಟೆ ಆಯ್ತು ಗೆಳೆಯರೇ. ಮೂರು ಗಂಟೆ ತನಕ ಅಲ್ಲೇ ಇದ್ದೆ ಎಸ್ಕಾಟ್ ಟ್ರೈನಿಂಗ್ ಡೆವಲಪ್ಮೆಂಟ್ ಸೆಂಟರಲ್ಲಿ. ನನ್ನಂಗೆ ಸಾವಿರಾರು ಮಹಿಳೆಯರು ಬಂದಿದ್ದರು, ಹೆಚ್ಚು ಕಮ್ಮಿ ಅರ್ಧಕ್ಕರ್ಧ ಮಹಿಳೆಯರು ಬಂದಿದ್ದರು. ಎಲ್ಲರೂ ಊಟ ಚೆನ್ನಾಗಿ ಮಾಡಿದರು. ಊಟ ಮಾಡಿ ಫಂಕ್ಷನ್ ಸೂಪರಾಗಿ ನಡೀತು ಗೆಳೆಯರೇ. ಎಲ್ಲ ಮೂರು ಗಂಟೆ, ಮೂರುವರೆ, ನಾಲ್ಕು ಗಂಟೆ ಆಯಿತು. ಮುಗಿಸ್ಕೊಂಡು ನಾವು ಅಲ್ಲಿಂದ ನಮ್ಮೂರಿಗೆ ನಾವು ಹೊರಟು.